ನಮಸ್ಕಾರ ವೀಕ್ಷಕರೇ, ಲೋಕ ಕಲ್ಯಾಣಕ್ಕಾಗಿ, ಸಮಾಜದ ಒಳಿತಿಗಾಗಿ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಗ್ರಾಮದ ಗಣ್ಯರ ಸಹಕಾರದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹಾಗೂ ವರಮಹಾಲಕ್ಷ್ಮಿ ಪೂಜಾ ಸಮಿತಿ ವತಿಯಿಂದ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಗ್ರಾಮದ ಶ್ರೀಮತಿ ಚಿಕ್ಕವೀರಮ್ಮ ಮತ್ತು ಪುಟ್ಟರುದ್ರಪ್ಪ ಕಲ್ಯಾಣ ಮಂಟಪದಲ್ಲಿ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮಗಳ ಮೂಲಕ ಒಕ್ಕೂಟದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದರು. ಪೂಜಾ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸಂಯೋಜಕರಾದ ರಾಜೀವ್ ಗೌಡರು ಭಾಗವಹಿಸಿ ದೀಪ ಬೆಳಗಿಸಿ ಮಾತನಾಡಿ, ರಾಜ್ಯಾದ್ಯಂತ ಪೂಜ್ಯರ ಮಾರ್ಗದರ್ಶನದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಬಡ ಕುಟುಂಬಗಳ ಆಶ್ರಯಕ್ಕೆ ನಿಂತು ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವ ಯೋಜನಾ ಸಂಸ್ಥೆಯನ್ನ ಸದುಪಯೋಗ ಪಡಿಸಿಕೊಂಡು ಆರ್ಥಿಕವಾಗಿ ಸಬಲರಾಗಿ ಎಂದರು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಎಂಪಿಸಿಸಿ ನಿರ್ದೇಶಕರಾದ ರಾಮಕೃಷ್ಣ, ಜಿಲ್ಲಾ ಯೋಜನಾ ನಿರ್ದೇಶಕ ಪ್ರಶಾಂತ್, ತಾಲೂಕು ಯೋಜನಾ ನಿರ್ದೇಶಕ ಸುರೇಶ್ ಗೌಡ, ಗ್ರಾಮದ ಮುಖಂಡರು, ಒಕ್ಕೂಟದ ಮುಖಂಡರು, ಸದಸ್ಯರುಗಳು ಹಾಜರಿದ್ದರು.
ಎಲ್ರಿಗೂ ಸಹಾಯ ಮಾಡಕ್ಕೆ ನಿಮ್ಮ ಭಗವಂತ ಆಶೀರ್ವಾದ ಇರಲಿ. ಒಳ್ಳೆಯದು. ವರಮಹಾಲಕ್ಷ್ಮಿ ಪೂಜಾ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಶ್ರೀ ಶ್ರೀ ಗುರುಗಳಾದ ವೀರೇಂದ್ರ ಹೆಗ್ಡೆಯವರು ಹಾಗೂ ಅಮ್ಮನವರಾದ ಹೇಮಾವತಿ ಅಮ್ಮನವರ ಮಾರ್ಗದರ್ಶನದಂತೆ ಇವತ್ತು ಇಲ್ಲಿ ಒಂದು ವರಮಹಾಲಕ್ಷ್ಮಿ ಪೂಜೆಯನ್ನ ಏರ್ಪಡಿಸಬೇಕು ಅಂತ ಏನು ಅವರ ಮಾರ್ಗದರ್ಶನದಲ್ಲಿ ತಾವೆಲ್ಲ ಇವತ್ತು ಬಹಳ ಅದ್ದೂರಿಯಿಂದ, ಬಹಳ ಭಕ್ತಿ ಭಾವದಿಂದ, ನಮ್ಮ ಮನೆಗಳಲ್ಲಿ ಎಷ್ಟು ಭಕ್ತಿ ಭಾವದಿಂದ ನಾವು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತೀವೋ ಅದಕ್ಕಿಂತ ಹೆಚ್ಚಿಗೆ ಇಲ್ಲಿ ತಾವೆಲ್ಲ ಬಂದು ಒಂದು ಒಳ್ಳೆ ಹಬ್ಬ ಆಚರಣೆ ಮಾಡ್ತಿದ್ದೀರ. ತುಂಬ ಕಣ್ಣು ಕಣ್ಣು ತುಂಬಿ ತುಂಬಾ ನನ್ಗೆ ಎಷ್ಟೊಂದು ಸಂತೋಷ ಆಗ್ತಿದೆ. ಎಷ್ಟೊಂದು ಮಹಿಳೆಯರು ಒಂದೇ ಸಾರಿ ಒಂದು ಕೂತು ಆ ತಾಯಿನ ಪೂಜೆ ಮಾಡಿದ್ದೆ ಆದ್ರೆ ಖಂಡಿತ ಏನ್ ಕೇಳ್ತೀವೋ ಆ ತಾಯಿ ಕೊಟ್ಟೇ ಕೊಟ್ಟೇ ಕೊಡ್ತಾರೆ ಈ ಒಂದು ಸಂದರ್ಭದಲ್ಲಿ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಐದು ಜನ ಮಹಿಳೆಯರು ಬಂದು ಆಶೀರ್ವಾದ ಮಾಡಿದ್ರೆ, ತಾಯಿಯನ್ನು ಆಶೀರ್ವಾದ ಮಾಡಿದ್ರೆ, ಅದು ಅವ್ರು ಯಾರು ಕೇಳ್ಕೊತಿದಾರೋ ಅವ್ರ ಇಚ್ಛೆ ತೀರ್ತದೆ ಅಂತಾರೆ. ಇಷ್ಟೊಂದು ಜನ ತಾಯಿಯಂದ್ರು ಬಂದು ಒಂದೇ ಸಾರಿ ಆ ತಾಯಿ ಹತ್ರ ಹರಕೆ ಇಡ್ತಿದ್ದೀರಿ, ಕೇಳ್ಕೊತಿದ್ದೀರಿ ಅಂದ್ರೆ ಆ ತಾಯಿ ತಮ್ಮೆಲ್ಲರ ಏನು ಒಂದು ಕೋರಿಕೆ ಇದೆ, ಆ ತಾಯಿ ತಮ್ಮ ಇಷ್ಟಾರ್ಥಗಳನ್ನ ಆ ತಾಯಿ ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ತಾಯಿ ನಾನು ಕೂಡ ಕೇಳ್ಕೊತೀನಿ. ತಾವೆಲ್ಲ ಏನು ನಮ್ಮ ಇಷ್ಟಗಳಿದ್ದಾವೆ, ಏನು ತಾಯಿನ ಪೂಜೆ ಮಾಡಿ ತಾವೆಲ್ಲ ಏನ್ ಕೇಳ್ಕೊಂಡಿದ್ರಿ ಅದೆಲ್ಲ ಆದಷ್ಟು ಬೇಗ ಫಲಿಸ್ಲಿ ಅನ್ನೋ ಮಾತನ್ನ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.